ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮುಳುಬಾಗಿಲು ತಾಲೂಕು ಅವಂತಿಕ ಕ್ಷೇತ್ರ ಲವಕುಶರ ಜನ್ಮಭೂಮಿ AAVANI ಗ್ರಾಮ, ದೇವಾಲಯಗಳ ನಾಡು ಮುಳುಬಾಗಿಲು. ಮುಳುಬಾಗಿಲು ತಾಲೂಕಿನ ಪ್ರಮುಖ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀ ರಾಮಲಿಂಗೇಶ್ವರ ದೇವಾಲಯದಲ್ಲಿ ಬೃಹದಾಕಾರದ ಶ್ರೀ AAVANI ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವವು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ಮೂರು ರಾಜ್ಯಗಳ ಲಕ್ಷಾಂತರ ಭಕ್ತರು ಅತ್ಯಂತ ಭಕ್ತಿ ಭಾವಗಳಿಂದ ಆಚರಿಸುವಂಥ ಪ್ರಮುಖ ಜಾತ್ರೆಗಳಲ್ಲಿ ಒಂದಾಗಿದ್ದು, ಅವಂತಿಕ ಕ್ಷೇತ್ರ ಸೀತಾಮಾತೆಯ ಪುತ್ರರಾದ ಲವಕುಶರ ಜನ್ಮಸ್ಥಳವೂ ಆಗಿದ್ದು, ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಜನಿಸಿ ಸಕಲ ವಿದ್ಯೆಗಳನ್ನು ಪಡೆದಿದ್ದು, ಇಂಥ ಪವಿತ್ರ ಸ್ಥಳದಲ್ಲಿ ಪ್ರತಿ ವರ್ಷವೂ ಸಹ ಲಕ್ಷಾಂತರ ಭಕ್ತಾದಿಗಳು ಜಾತ್ರೆಯಲ್ಲಿ ಭಾಗವಹಿಸುತ್ತಿದ್ದು, ಜಾತ್ರೆಯಲ್ಲಿ ಭಾಗವಹಿಸುವ ಭಕ್ತಾದಿಗಳಿಗೆ ತಾಲೂಕಿನ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಮುಖಂಡರ ಅತ್ಯಂತ ಭಕ್ತಿಭಾವಗಳಿಂದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡುತ್ತಿದ್ದು, ಈ ವರ್ಷವೂ ಸಹ ಈ ಕಾರ್ಯಕ್ರಮವನ್ನು ಮುಂದುವರಿಸಿದ್ದು, ಈ ಒಂದು ಸಮಯದಲ್ಲಿ ಸಮುದಾಯದ ಸ್ವಾಮೀಜಿಗಳಾದ ಜಗದ್ಗುರು ಪರಮ ಪೂಜ್ಯ ಸಂಜಯ್ ಕುಮಾರಾನಂದ ಮಹಾಸ್ವಾಮೀಜಿ ಮತ್ತು ಮತ್ತೋರ್ವ ಸ್ವಾಮೀಜಿಗಳಾದ ಈಶ್ವರಾನಂದ ಸ್ವಾಮೀಜಿ, ಕೆ ಆರ್ ಪುರಂ ಮಠ, ಕೋಟೆ ಶ್ರೀನಿವಾಸ್, ಕರ್ನಾಟಕ ರಾಜ್ಯ ವಾಲ್ಮೀಕಿ ಸಮುದಾಯದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ತಾಲೂಕಿನ ಖ್ಯಾತ ವಕೀಲರಾದ ಗಂಗಾಧರ್, ವೆಂಕಟೇಶ್, AAVANI ಸುಬ್ಬಣ್ಣ, ಆನಂದಣ್ಣ, ಗೌರಪ್ಪ, ಗುರುಸ್ವಾಮಿ, ಬಿಕ್ಕನಹಳ್ಳಿ ರಾಜ್ಕುಮಾರ್, ಕೊತ್ಮಂಗ್ಲ ರಾಮಚಂದ್ರಪ್ಪ, ಶಿಕ್ಷಕರಾದ ಮುದ್ದಪ್ಪ ಮತ್ತು ಸುಬ್ರಹ್ಮಣಿ, ಧ್ವಂಸಂದ್ರ ನರಸಿಂಹಪ್ಪ ಸೇರಿದಂತೆ ತಾಲೂಕಿನ ವಾಲ್ಮೀಕಿ ಸಮುದಾಯದ ನೂರಾರು ಮುಖಂಡರು ಅನ್ನ ಸಂತರ್ಪಣಾ ಕಾರ್ಯದಲ್ಲಿ ಭಾಗವಹಿಸಿದ್ದರು.
ಶ್ರೀ ಶ್ರೀ ಕೋಗಿಲೂರು ಬಾಲು.
ಓಂ ಗುರುಭ್ಯೋ ನಮಃ. ಐತಿಹಾಸಿಕವಾಗಿರ್ತಕ್ಕಂಥ ಆ ಐತಿಹಾಸಿಕ ಸ್ಥಳದಲ್ಲಿ, ಅವಂತಿಕಾ ಅಥವಾ AAVANIಯ ಸ್ಥಳದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ರಾಮಲಿಂಗೇಶ್ವರ ರಥೋತ್ಸವದ ನಿಮಿತ್ತವಾಗಿ ಪ್ರತಿ ವರ್ಷ ಪ್ರತಿ ವರ್ಷದಂತೆ ಶಿವರಾತ್ರಿ ಮೇಲೆ ಶಿವರಾತ್ರಿ ಈ ಮಹಾನ್ ರಥೋತ್ಸವದ ನಿಮಿತ್ತವಾಗಿ ಅದ್ಭುತ ಕಾರ್ಯಕ್ರಮ ಜರುಗಿಕೊಂಡು ಬರ್ತಾ ಇದೆ. ಹಾಗೂ ಇಲ್ಲಿ ಸ್ವತಃ ವಾಲ್ಮೀಕಿ ಮಹರ್ಷಿಗಳೇ ನೆಲೆಸಿ ಸೀತಾಮಾತೆಗೆ ಆಶ್ರಯವನ್ನು ಕೊಟ್ಟು ಲವ ಲವಕುಶರ ಜನನ ಆದ ನಂತರ ಆ ಲವಕುಶರಿಗೆ ವಿದ್ಯೆಯನ್ನ, ಶಸ್ತ್ರ ಮತ್ತು ಶಾಸ್ತ್ರ ವಿದ್ಯೆಯನ್ನ, ಮಹಾನ್ ಕೈವಲ್ಯ ಪದವಿಯನ್ನ ಬರುವ ಹಾಗೆ ನೋಡಿಕೊಂಡಿರ್ತಕ್ಕಂಥ ಮಹಾನ್ ಗುರುವರರು ವಾಲ್ಮೀಕಿ ಶ್ರೀಗಳು. ಅಂತ ವಾಲ್ಮೀಕಿ ಶ್ರೀಗಳು ಇಲ್ಲಿ ತಪೋಗೈದು ಇಲ್ಲಿ ನೆಲೆಸಿ ಸೀತಾಮಾತೆಗೆ ಅವ್ರ ಮಕ್ಕಳಿಗೆ ಬಲವಾದ ಆಶ್ರಯವನ್ನು ಕೊಟ್ಟು ವಿಖ್ಯಾತನಾಗಿ ಮಾಡಿರ್ತಕ್ಕಂಥ ಈ ಒಂದು ಸ್ಥಳ ಇಡೀ ಪ್ರಪಂಚದಲ್ಲೇ ಅತ್ಯದ್ಭುತವಾಗಿರ್ತಕ್ಕಂಥ ಐತಿಹಾಸಿಕ ಸ್ಥಳದಲ್ಲಿ ಪ್ರಥಮ ಸ್ಥಾನಕ್ಕೆ ಬರ್ತಕ್ಕಂಥದ್ದಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ.
ಹೀಗಾಗಿ ಈ ಒಂದು ರಾಮಲಿಂಗೇಶ್ವರ ಒಂದು ಹಳೆಯ ದೇವಸ್ಥಾನ, ತುಂಬಾ ಹಳೆಯದಾದ, ಸುಮಾರು ಸಾವಿರಾರು ವರ್ಷ ಇತಿಹಾಸವುಳ್ಳ, ಸಾವಿರಾರು ವರ್ಷದ ಹಿಂದೆ ರಾಮನನ್ನ ಪ್ರತಿಷ್ಠಾಪಿಸಲ್ಪಟ್ಟ, ಸೀತಾಮಾತೆಯನ್ನು ಪ್ರತಿಷ್ಠಾಪಿಸಲ್ಪಟ್ಟ, ಸೀತಾ ಪಾರ್ವತಿ ಅಂತ ಆಗಿರ್ತಕ್ಕಂಥ ಬೆಟ್ಟದ ದೇವಸ್ಥಾನದಲ್ಲಿ ಹಾಗೂ ಕೆಳಗಡೆ ಇರತಕ್ಕಂಥ ರಾಮಲಿಂಗೇಶ್ವರರ ಮಹಾನ್ ದೇಗುಲದಲ್ಲಿ ಅತ್ಯದ್ಭುತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇದು. ಇಲ್ಲಿ ಇವತ್ತು ಸಂಜೆ ಇವತ್ತು ಹನ್ನೊಂದುವರೆ ಗಂಟೆಗೆ ಬ್ರಹ್ಮರಥೋತ್ಸವ ಪ್ರಾರಂಭವಾಗ್ತದೆ. ಆ ಬ್ರಹ್ಮರಥೋತ್ಸವದ ನಿಮಿತ್ತವಾಗಿ ಕರ್ನಾಟಕದ ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೋಲಾರ, ದೊಡ್ಡಬಳ್ಳಾಪುರ ಹಾಗೂ ಆಂಧ್ರದ ಎರಡು ಜಿಲ್ಲೆ, ತಮಿಳುನಾಡಿನ ಎರಡು ಜಿಲ್ಲೆಯಿಂದ ಲಕ್ಷೋಪಲಕ್ಷಾಪದಿಯಲ್ಲಿ ಜನಗಳು ಬಂದು ಈ ರಥೋತ್ಸವವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಾರೆ. ರಾಮಲಿಂಗೇಶ್ವರನ ಅನುಗ್ರಹಕ್ಕೆ ಕೃಪೆ ಆಗ್ಲಿಕ್ಕೆ ಬರ ಕೃಪೆ ಆಗ್ಲಿಕ್ಕೆ ಬರ್ತಾರೆ ಅಂತ ಒಂದು ಅದ್ಭುತ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ವತಿಯಿಂದ, ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಇಲ್ಲಿ ಅನ್ನಪ್ರಸಾದ ಪ್ರತಿ ವರ್ಷವೂ ಕೂಡ ಅನ್ನಪ್ರಸಾದವನ್ನ ಬರುವ ಭಕ್ತಾದಿಗಳಿಗೋಸ್ಕರ ಅನ್ನಪ್ರಸಾದ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಆಶ್ರಮ ವತಿಯಿಂದ ಇಡೀ ನಮ್ಮ ಸಮಾಜದ ಎಲ್ಲ ಆ ಸಂಘಟನೆಗಳ ಮುಖಂಡರು, ಎಲ್ಲ ಹಿರಿಯರು ಕೂಡ ಇದನ್ನು ಹಮ್ಮಿಕೊಂಡಿದ್ದಾರೆ. ಇದು ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ಒಂದು ಮಹಾನ್ ಕೈಂಕರ್ಯವನ್ನು ಹಾಕುವ ಹಮ್ಮಿಕೊಂಡಿರ್ತಕ್ಕಂಥ ನನ್ನ ಹಿರಿಯ ಸಮಾಜದ ಮುಖಂಡರು ಪ್ರತಿ ವರ್ಷ ಈ ವರ್ಷ ಕೂಡ ಅತಿ ಅದ್ಭುತವಾಗಿ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಅನ್ನಪ್ರಸಾದವನ್ನ ಲಕ್ಷ ಲಕ್ಷೋಪಯೋಗ ಬರ್ತಕ್ಕಂಥ ಜನಗಳಿಗೆ ಅನ್ನಪ್ರಸಾದವನ್ನು ಕೊಡ್ಲಿಕ್ಕೆ ಸಮಾಜದ ಗಣ್ಯರು ಸನ್ನದ್ಧರಾಗಿಟ್ಟುಕೊಂಡು ಅನ್ನಪ್ರಸಾದದ ವಿನಿಯೋಗವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಷ್ಟು ವರ್ಣಿಸಬೇಕು ಅಂತ ಗೊತ್ತಾಗಲ್ಲ. ವಾಲ್ಮೀಕಿ ಮಹರ್ಷಿಗಳನ್ನ ಮತ್ತು ಇಲ್ಲಿ ಆಗಿರ್ತಕ್ಕಂಥ ಐತಿಹಾಸಿಕ ಆವಂತಿಕ ಅಂತಕ್ಕಂಥದ್ದು, AAVANI ಅಂತ ಆಗಿರ್ತಕ್ಕಂಥ ಸೀತಾಮಾತೆಯ ವಾಸ ಇಲ್ಲಿ ಆಗಿ ಸೀತಾಮಾತೆ ಇಲ್ಲಿ ನೆಲೆಸಿ ಅವಳು ಇದು ಅವ್ರು ಕೊಟ್ಟಿರ್ತಕ್ಕಂಥ ಇಲ್ಲಿ ಅನುಗ್ರಹವನ್ನು ನೋಡಿದಾಗ, ಅದಕ್ಕೆ ವಾಲ್ಮೀಕಿ ಶ್ರೀಗಳ ಅತ್ಯದ್ಭುತವಾಗಿರ್ತಕ್ಕಂಥ ಅನುಗ್ರಹ ಕೊಟ್ಟ ಆಶೀರ್ವಾದ ನೋಡಿದಾಗ ಹಲವಾರು ವರ್ಷಗಳಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಪರ್ವತ ಇದು. ಈ ಪರ್ವತಕ್ಕೆ ಆ ವೇದ ವೇದಗಳ ಕಾಲದ ಒಂದು ಈ ವೇದಗಳ ಕಾಲದ ಅತ್ಯದ್ಭುತವಾಗಿರ್ತಕ್ಕಂಥ ಮೌಲ್ಯ ಇದೆ ಅಂತ ಒಂದು ಪುರಾಣದಲ್ಲಿ, ಪುಣ್ಯಕಥೆಯಲ್ಲಿ, ಶಾಸ್ತ್ರದಲ್ಲಿ, ವೇದಗಳಲ್ಲಿ ಕೂಡ ಉಲ್ಲೇಖವಾಗಿರ್ತಕ್ಕಂಥ ಈ ಒಂದು ಆವನಿಯ ಬೆಟ್ಟ ಅತ್ಯದ್ಭುತವಾಗಿರ್ತಕ್ಕಂಥ ಐತಿಹಾಸಿಕ ಬೆಟ್ಟ. ಇಲ್ಲಿ ನಡೀತಕ್ಕಂಥ ಈ ಜಾತ್ರೆಯ ಮಹೋತ್ಸವದ ಕಾರ್ಯಕ್ರಮದ ಬ್ರಹ್ಮ ಮಹೋತ್ಸವದ ಕಾರ್ಯಕ್ರಮ ನಿಮಿತ್ತವಾಗಿ ನನ್ನ ಸಮಾಜದಿಂದ ಅತಿ ಅದ್ಭುತವಾಗಿರ್ತಕ್ಕಂಥ ಅನುಭವ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಇನ್ನು ಹೆಚ್ಚೆಚ್ಚಾಗಿ ಪ್ರತಿ ವರ್ಷದಲ್ಲಿ ಇನ್ನು ಮುಂದೆ ಬರ್ತಕ್ಕಂಥ ನಿರ್ಮಾಣಗಳಲ್ಲಿ ಇನ್ನು ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ನಮ್ಮ ಸಮಾಜದ ವತಿಯಿಂದ ಈ ಅನುಸಂದರ್ಭ ಕಾರ್ಯಕ್ರಮ ನಡೀಲಿ. ಆ ಕಾರ್ಯಕ್ರಮ ಅತ್ಯದ್ಭುತವಾಗಿ ಇಡೀ ಎಲ್ಲ ಸಮಸ್ತ ಕರ್ನಾಟಕದ ಜನರು, ತಮಿಳುನಾಡು ಮತ್ತು ಆಂಧ್ರ ಜನತೆ ಬಂದು ನೋಡ್ತಕ್ಕಂಥ ಈ ಸಮಾಜ ಈ ಒಂದು ರಥೋತ್ಸವವನ್ನ ನಮ್ಮ ಸಮಾಜ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳಿಗೆ ಪ್ರಸಾದ ಕೊಡ್ತಕ್ಕಂಥ ಕೈಂಕರ್ಯವನ್ನು ಹಮ್ಮಿಕೊಂಡು ಹೆಚ್ಚಿನ ಒಂದು ಆ ಪ್ರಯತ್ನವನ್ನು ಮಾಡ್ತಕ್ಕಂಥ ಕೆಲಸ ಆಗಲಿ. ಹಾಗಾಗಿ ನನ್ನ ಸಮಾಜದ ಎಲ್ಲ ಬಂಧುಗಳಿಗೂ ನಾನು ಪ್ರಿಯ ಅತಿ ಅದ್ಭುತವಾಗಿ ಪ್ರೀತಿಯಿಂದ ನನ್ನ ಸಮಾಜ ಎಲ್ಲ ನನ್ನ ಕೋಲಾರ ಜಿಲ್ಲೆಯ ಒಬ್ಬ ಸಮಾಜದ ಎಲ್ಲ ಹಿರಿಯರಿಗೂ ಕೂಡ ನಾನು ವಂದಿಸಲಿಕ್ಕೆ ಇಷ್ಟಪಡ್ತೇನೆ. ಈ ವರ್ಷ ಕಾರ್ಯಕ್ರಮವನ್ನ ತುಂಬಾ ಅತಿ ಅದ್ಭುತವಾಗಿ ಆಚರಣೆ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ, ನನ್ನ ಕರ್ನಾಟಕದ ವಾಲ್ಮೀಕಿ ಸಮಾಜದ ಪರವಾಗಿ, ಎಲ್ಲ ಸದ್ಭಕ್ತರ ಪರವಾಗಿ, ನನ್ನ ಸಮಾಜದ ಮುಖಂಡರಿಗೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ಪೂಜೆಯಲ್ಲಿ ನನ್ನ ನನ್ನ ಒಟ್ಟಿಗೆ ಇರ್ತಕ್ಕಂಥ ನಮ್ಮ ಆ, ಈಶ್ವರಾನಂದ ಶ್ರೀಗಳು ಕೂಡ ಅತಿ ಅದ್ಭುತವಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಅವರು ಶ್ರೀಗಳು ಬಂದು ಈ ಕಾರ್ಯಕ್ರಮಕ್ಕೆ ಆಚರಣೆ ಮಾಡಿ ತಮ್ಮ ವಿಮುಕ್ತರಷ್ಟೇ ಅಲ್ಲ, ತಾವು ಕೂಡ ಇಲ್ಲಿ ಕೈಂಕರ್ಯವನ್ನು ಹಮ್ಮಿಕೊಂಡಿರ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಆ ಶರಣಾರ್ಥಿ ಸಮರ್ಪಣೆ ಮಾಡಿ, ಇಲ್ಲಿ ಸೇರಿರ್ತಕ್ಕಂಥ ಸದ್ಭಕ್ತರಿಗೆ ವಂದಿಸಿ, ಈ ಶ್ರೀರಾಮರ ಪಾದಕ್ಕೆ, ವಾಲ್ಮೀಕಿ ಮಹರ್ಷಿ ಪಾದಕ್ಕೆ, ವಾಲ್ಮೀಕಿ ಪಾದಕ್ಕೆ ನನ್ನ ನೂರ ಎಂಟು ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ.
ಕುಜಂತು ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಸತ್ಯಂ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ನಮ್ಮ ಕುಲಗುರು ಹಾಗೂ ನಮ್ಮ ಹಿರಿಯರಾದಂತ ಮಹರ್ಷಿ ವಾಲ್ಮೀಕಿ ನಿಮಿತ್ತ ಇವತ್ತು ಈ ಆವನಿ ಜಾತ್ರೆಗೆ ನಾವೆಲ್ಲ ಬಂದಿದ್ದೀವಿ. ಇಲ್ಲಿ ಸ್ಥಳೀಕರಾದಂತ ರಾಮಚಂದ್ರಪ್ಪ ಇರ್ಬೋದು, ಶಿವರಾಯಪ್ಪ ಇರ್ಬೋದು, ನಾಗೇಶ್ ಇರ್ಬೋದು, ಎಲ್ಲ ನಮ್ಮ ಸಮಾಜದಲ್ಲೆಲ್ಲ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭಾರಿ ಅದ್ಭುತವಾಗಿ ಎಲ್ಲ ಅನುಸಂತರ್ಪಣೆ ಮಾಡ್ತಾ ಇದ್ದಾರೆ. ಅದೇ ತರ ಇನ್ ಮುಂದೆ ಕೂಡ ಮಾಡಿಕೊಂಡು ಇಲ್ಲಿ ಬಿಸಿಲಿನಿಂದ ಬಂದಂತ ಬೆಟ್ಟದ ಇತಿಹಾಸ ಪ್ರಸಿದ್ಧಿವಾದಂತ ನಮ್ಮ ಆವನಿಗೆ ಬಂದು ನೋಡೋದಕ್ಕೆ ಜನಗಳಿಗೆ ಹೊಟ್ಟೆ ತುಂಬಾ ಊಟ, ಬಾಯಿ ತುಂಬಾ ಮಜ್ಜಿಗೆ, ಅನ್ನ ಅದೆಲ್ಲ ಕೊಟ್ಟು ಸಂತೃಪ್ತಿಪಡಿಸಿ ಇದು ಮಾಡಿ ಹೋಗ್ತಾ ಇದ್ದಾರೆ. ದೇವರು ಎಲ್ಲ ಇವ್ರಿಗೆ ಒಳ್ಳೇದ್ ಮಾಡ್ಲಿ, ಇದೇ ತರ ಇನ್ನ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಬಿಟ್ಟು ಇದ್ ಮಾಡ್ಲಿ ಅಂತ ನಾವು ಹಾಗೂ ನಮ್ಮ ಸಂಜಯ್ ಕುಮಾರ್ ಸ್ವಾಮೀಜಿಗಳು ಇಬ್ರು ಆಶೀರ್ವಾದ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜೈ ವಾಲ್ಮೀಕಿ.
ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ ಅಂತ, ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ಪ್ರಧಾನ ಕಾರ್ಯದರ್ಶಿ. ಏನು ಇವತ್ತು AAVANI ರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಈ ವರ್ಷವೂ ಸಹ ನಡೀತಾ ಇದೆ. ಅದರಲ್ಲೂ ಸಹ ನಮಗೆ ಇವತ್ತಿನ ದಿವಸ ಇದು ವಿಶೇಷ ಅಂತಾನೆ ಹೇಳ್ಬೋದು. ಏನಂದ್ರೆ ಈ ವಾಲ್ಮೀಕಿ ಸೀತಾಮಾತೆಯ ಪರ್ವತ, ವಾಲ್ಮೀಕಿ ಮಹರ್ಷಿಗಳ ಮೂಲಾಶ್ರಮ ಮತ್ತೆ ಲವಕುಶರ ಜನ್ಮಸ್ಥಳ, ಅವರಿಗೆ ವಿದ್ಯಾದಾನ ಮಾಡುವಂತ ಸ್ಥಳದಲ್ಲಿ ಇವತ್ತು ಐತಿಹಾಸಿಕ ಸ್ಥಳದಲ್ಲಿ ಇವತ್ತು ಏನು ಲಕ್ಷಾಂತರ ಜನ ಇವತ್ತು ಇದನ್ನ ಭೇಟಿ ಕೊಟ್ಟು ಮಹರ್ಷಿ ವಾಲ್ಮೀಕಿಗಳ ಆಶೀರ್ವಾದವನ್ನು ಮತ್ತೆ ಸೀತಾಮಾತೆಯವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಮಾನ್ಯ ರಾಜ್ಯ ಸರ್ಕಾರದ ಈಗಾಗಲೇ ಏನು ಇವತ್ತು ನಾವು ಕಾಣ್ತಾ ಇರ್ಬೋದು, ಇಲ್ಲಿರುವಂತ ಈ ವಾಲ್ಮೀಕಿ ಭವನಕ್ಕೆ ಮಾನ್ಯ ಸಚಿವರಾಗಿದ್ದಂತಹ ಈ ಹಿಂದೆ ಮಾನ್ಯ ನಾಗೇಂದ್ರಣ್ಣ ಅವರು ಇದಕ್ಕೆ ಎಪ್ಪತ್ತೈದು ಲಕ್ಷಗಳ ಅನುದಾನವನ್ನು ಕೊಟ್ಟು ಇವತ್ತಿನ ದಿವಸ ಮುಂದೆ ಮೇಲಿನ ಎರಡು ಫ್ಲೋರ್ ಅನ್ನು ಮುಗಿಸ್ಲಿಕ್ಕೆ ಅವರು ನಮ್ಗೆ ಅನುದಾನವನ್ನು ಕೊಟ್ಟು ಸೂಚಿಸಿದ್ದಾರೆ. ಅದರಂತೆ ನಾವು ಈಗಾಗಲೇ ಬೇಡಿಕೆಯನ್ನು ಇಟ್ಟಿದ್ದೇವೆ. ಏನು ಸೀತಾಮಾತೆ ಬೆಟ್ಟ ವಾಲ್ಮೀಕಿ ಮಹರ್ಷಿಗಳ ತಪೋವನ ಅಂತ ಇದೆ, ಅದಕ್ಕೆ ಹೆಚ್ಚುವರಿಯಾಗಿ ನಮಗೆ ಐದು ಕೋಟಿ ರೂಗಳ ಅನುದಾನ ಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಏರ್ಪಾಡು ಮಾಡಬೇಕು ಅಂತ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಮುದಾಯದ ಹಿರಿಯ ಅಗ್ರಗಣ್ಯ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅದನ್ನ ಮಾನ್ಯ ಕಾರ್ಯದರ್ಶಿಗಳ ಗಮನಕ್ಕೆ ತಂದು ಮುಂದಿನ ಮುಂದಿನ ವರ್ಷಕ್ಕೆ ಏನು ಈ ಒಂದು ವಾಲ್ಮೀಕಿ ಪರ್ವತ ಅಂತ ನಾವು ಇವತ್ತು ಹೆಸರಾಂತ ಪರ್ವತವಾಗಿದೆ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಇವತ್ತಿನ ದಿವಸ ನೋಡ್ಬೋದು, ಲಕ್ಷಾಂತರ ಜನ ಬಿಸಿಲಲ್ಲಿ ಒಣಗುತ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಬೇಡಿಕೆ ಇಟ್ಟಿದ್ದೇವೆ. ಇವತ್ತು ಅದನ್ನ ನಮ್ಮ ರಾಜ್ಯ ಸರ್ಕಾರನೂ ಸಹ ಇವತ್ತು ಮುಂದಿನ ವರ್ಷವೇ ಇದನ್ನೆಲ್ಲ ಕ್ಲಿಯರ್ ಮಾಡಿ, ಇದು ವಾಲ್ಮೀಕಿ ಸಮುದಾಯಕ್ಕೆ ಒಂದಕ್ಕೆ ಅಲ್ಲ, ಎಲ್ಲ ಸಮಸ್ತ ಇಲ್ಲಿ ಬರುವಂತ ಲಕ್ಷಾಂತರ ಭಕ್ತಾದಿಗಳಿಗೆ ಸಪ ಸಮರ್ಪಣೆ ಮಾಡಬೇಕು ಅಂತ, ಹಾಗೂ ನಮ್ಮ ವಾಲ್ಮೀಕಿ ಗುರುಗಳು ಇವತ್ತೇನು ಬಂದಿದ್ದಾರೆ ಅವರಿಗೆ ಪಕ್ಕದಲ್ಲೇ ಇಲ್ಲಿ ವಾಲ್ಮೀಕಿ ಸ್ವಾಮೀಜಿಗಳ ಒಂದು ಆಶ್ರಮನು ನಿರ್ಮಾಣ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದೀವಿ. ಮುಂದಿನ ವರ್ಷಕ್ಕೆ ಇದನ್ನೆಲ್ಲ ಖಂಡಿತ ಕಾರ್ಯಗತಗೊಳಿಸಿ ಅಲ್ಲಿ ಈ ಒಂದು ಸಮುದಾಯಕ್ಕೆ ಹಾಗೂ ಎಲ್ಲ ಬರುವಂತ ಭಕ್ತಾದಿಗಳಿಗೆ ಅಲ್ಲಿ ನಮ್ಮ ಗುರುಗಳಾದಂತ ಈ ಗುರುಗಳ ಪ್ರವಚನವನ್ನು ಕೊಟ್ಟು ಅವರಿಗೆ ಆಶೀರ್ವಚನವನ್ನ ನೀಡುವಂತ ಕೆಲಸವನ್ನ ಮುಂದಿನ ವರ್ಷದಿಂದಲೇ ನಾವು ಚಾಲನೆಯನ್ನು ಕೊಡ್ತೀವಿ. ಏನು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕು ಹಾಗೂ ಎಲ್ಲಾ ಜಿಲ್ಲೆಯ ನಮ್ಮ ಸಮುದಾಯದ ವತಿಯಿಂದ ಇವತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಅನ್ನದಾನವನ್ನ ನಮ್ಮ ಎಲ್ಲಾ ಮುಖಂಡರು ಸೇರಿ ಇವತ್ತು ಏನು ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಎಲ್ಲ ಮುಂದಿನ ವರ್ಷಗಳಲ್ಲಿ ಇಲ್ಲಿ ಬರುವಂತ ಎಲ್ಲರಿಗೂ ನಮ್ಮ ಸಮುದಾಯದಿಂದಲೇ ಅನ್ನದಾನವನ್ನ ಮಾಡುವಂತ ಕೆಲಸವನ್ನ ಕೈಗೆತ್ತಿಕೊಳ್ತೀವಿ.
ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ನಾವು ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದಿಂದ ಅನ್ನ ಸಂತರ್ಪಣೆ ಇಟ್ಕೊಂಡಿದೀವಿ. ಪ್ರತಿ ವರ್ಷ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಇನ್ನು ಮುಂದಕ್ಕೂ ಸಹ ಇದೇ ರೀತಿ ನಮ್ಮ ವಾಲ್ಮೀಕಿ ಸಮುದಾಯದಿಂದ ಪ್ರತಿ ಒಂದು ವರ್ಷನೂ ಇದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ಹಾಗಾಗಿ ನಮ್ಮ ಈ ಆಮ್ನಿಯಲ್ಲಿ ಒಂದು ಪರ್ವತಕ್ಕೆ ನಮ್ಮ ಶಾಸಕರು ಸಹ ಅವರು ಹೇಳಿದ್ರು, ಇದಕ್ಕೆ ರೋಪ್ ಒಂದು ಹಾಕೊಡ್ತೀನಿ ಅಂತ ಅವರು ಹೇಳಿದ್ರು. ಅದನ್ನ ಈ ಸಾವಿರಾರು ಲಕ್ಷಾಂತರ ಜನ ಇವತ್ತು ಬರ್ತಾ ಇದ್ದಾರೆ, ಈ ಬಿಸಿಲಲ್ಲಿ ಆ ಬೆಟ್ಟವನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶಾಸಕರು ಆ ದಯವಿಟ್ಟು ಅದನ್ನ ಗಮನಕ್ಕೆ ತಗೊಂಡ್ಬಂದು ಅದನ್ನ ಮಾಡ್ಕೊಟ್ರೆ ಸಾವಿರಾರು ಜನರಿಗೆ, ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ನಮ್ಮ ಶಾಸಕರಲ್ಲಿ ನಮ್ಗೆ ಭರವಸೆ ಇದೆ, ಅದನ್ನ ಮಾಡ್ಸೇ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇದು ಈಗಾಗ್ಲೇ ಆ ರಾಜ್ಯ ಮಟ್ಟದಲ್ಲಿ ಸಹ ಸುದ್ದಿ ಆಗಿದೆ, ಆ ಕೇಂದ್ರ ಮಟ್ಟದಲ್ಲೂ ಸಹ ಇದು ಸುದ್ದಿ ಆಗಿದೆ. ದಯವಿಟ್ಟು ಇದನ್ನ ಆ ಇದ್ ಮಾಡಿ.
ಆ, ಹಾಗಾಗಿ ನಾವು ಕೇಳ್ಕೊಳ್ಳೋದೇನಂತಂದ್ರೆ, ಆ, ಇದು ಇದೇ ರೀತಿ ಮುಂದೆ ವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ.